ನೇತ್ರಾವತಿ ನದಿ ತೀರದಲ್ಲಿ ಶವ ಹೂತಿಟ್ಟ ಆರೋಪ, ಶೋಧ ಕಾರ್ಯಕ್ಕೆ ಇವತ್ತು ಬ್ರೇಕ್ ಹಾಕುವ ಸಾಧ್ಯತೆ. ದೂರುದಾರನನ್ನ ವಿಚಾರಣೆಗೆ ಒಳಪಡಿಸಲಿರುವ SIT ಕೋರ್ಟ್ಗೆ ಹಾಜರುಪಡಿಸಿದ ತಲೆಬುರುಡೆ ಜಾಡು ಹಿಡಿಯೋದಕ್ಕೆ ಇದೀಗ ಸಜ್ಜಾಗಲಾಗಿದೆ. ತಲೆಬುರುಡೆಯ ಹಿನ್ನೆಲೆಯನ್ನ ಕೆದಕಿ ದೂರುದಾರನನ್ನ ವಿಚಾರಣೆಗೆ ಒಳಪಡಿಸಬಹುದಾದ ಸಾಧ್ಯತೆ ಇದೆ. ಇನ್ನಷ್ಟು ಜಾಗಗಳಲ್ಲಿ ಶೋಧ ಮಾಡಲೇಬೇಕು ಅಂತ ಪಟ್ಟು ಹಿಡಿದಿದ್ದಾನೆ ದೂರುದಾರ. ಸದ್ಯಕ್ಕೆ ಶೋಧಕ್ಕೆ ಬ್ರೇಕ್ ಹಾಕೋದಕ್ಕೆ SIT ಮುಖ್ಯಸ್ಥ ಪ್ರಣಬ್ ಮೊಹಂತಿ ಸೂಚನೆ ಕೊಟ್ಟಿದ್ದಾರೆ ಎನ್ನುವುದನ್ನು ಹೇಳಲಾಗ್ತಾ ಇದೆ. ಈಗಾಗಲೇ ಸಂಗ್ರಹಿಸಿರುವ ದಾಖಲೆಯ ಆಧಾರದಲ್ಲಿ ತನಿಖೆಯನ್ನು ನಡೆಸುವಂತ ನಿರ್ಧಾರಕ್ಕೂ ಕೂಡ ಬಂದಿದ್ದಾರೆ ಎನ್ನುವುದನ್ನು ಹೇಳಲಾಗ್ತಾ ಇದೆ. ಹಾಗಾಗಿ ಇವತ್ತಿನ ಬೆಳವಣಿಗೆ ಬಗ್ಗೆ ಎಲ್ಲರ ಚಿತ್ತವೂ ಕೂಡ ಇದೆ. ಇವತ್ತು ಶೋಧ ಕಾರ್ಯಾಚರಣೆನ ಅಥವಾ ಶೋಧ ಕಾರ್ಯಾಚರಣೆ ಅಂತ್ಯನ, ದೂರುದಾರನನ್ನೇ ವಿಚಾರಣೆಗೆ ಒಳಪಡಿಸ್ತಾರಾ ಅಥವಾ ದೂರುದಾರ ಕಾನೂನು ಮೊರೆ ಹೋಗಿ ಮತ್ತೆ ಶೋಧ ಕಾರ್ಯ ನಡೆಸುವಂತೆ ಮಾಡ್ತಾನ, SIT ಏನ್ ನಿಲುವನ್ನ ಸ್ಪಷ್ಟಪಡಿಸ್ಕೊಳ್ಳುತ್ತೆ, ನಿರ್ಧಾರವನ್ನ ತೆಗೆದುಕೊಳ್ಳುತ್ತೆ ಅನ್ನೋದು. ನಿನ್ನೆ ಹೇಗಿದ್ರು ಭಾನುವಾರ ಆಗಿತ್ತು, ಯಾವುದೇ ಶೋಧ ಕಾರ್ಯ ಆಗಿರ್ಲಿಲ್ಲ, ಆದ್ರೂ ಹಿಂದಿನ ದಿನವೂ ಕೂಡ ಆಗಿರ್ಲಿಲ್ಲ. ಹಾಗಾಗಿ ಇವತ್ತು ಏನಾಗತ್ತೆ, ಇದರ ಮಧ್ಯದಲ್ಲಿ ದೂರುದಾರರನ್ನ ವಿಚಾರಣೆಗೆ ಒಳಪಡಿಸಲಾಗಿದೆ ಅನ್ನೋದನ್ನ ಕೂಡ ಹೇಳಲಾಗ್ತಾ ಇತ್ತು. ಹಾಗಾಗಿ ಇವತ್ತು ಶೋಧ ಕಾರ್ಯವನ್ನ ಮಾಡ್ತಾರಾ ಮಾಡಲ್ವಾ ಅನ್ನೋದೊಂದು ಪ್ರಶ್ನೆ ಹಾಗೇ ಇದೆ. ಶೋಧ ಕಾರ್ಯಕ್ಕೆ ಇವತ್ತು ಬ್ರೇಕ್ ಹಾಕಬಹುದಾದ ಸಾಧ್ಯತೆ ಇದೆ ಅನ್ನೋದನ್ನ ಕೂಡ ಹೇಳಲಾಗ್ತಾ ಇದೆ. ನೋಡ್ಬೇಕಾಗತ್ತೆ ಬೆಳವಣಿಗೆಗಳಿಗೆ ಏನಾಗತ್ತೆ, SIT ಏನ್ ನಿರ್ಧಾರ ತೆಗೆದುಕೊಳ್ಳುತ್ತೆ ಅಂತ. ಅಕಸ್ಮಾತ್ ಶೋಧ ಕಾರ್ಯಕ್ಕೆ ಏನಾದ್ರೂ ಬ್ರೇಕ್ ಹಾಕಿದ್ರು ಅಂತಂದ್ರೆ ಈ ಪ್ರಕರಣದ ದಿಕ್ಕು ಬದಲಾಗತ್ತೆ. ಅಂದ್ರೆ ದೂರುದಾರನನ್ನು ವಿಚಾರಣೆಗೆ ಒಳಪಡಿಸ್ತಾರೆ. ಆಗ ದೂರುದಾರ ಏನೇನ್ ಹೇಳ್ತಾನೆ, ದೂರುದಾರನಿಗೆ ಮಂಪರು ಪರೀಕ್ಷೆಗೆ ಒಳಪಡಿಸ್ಬೇಕು ಅನ್ನೋದು ಬೇರೆ ಇದೆ. ಮಂಪರು ಪರೀಕ್ಷೆಗೆ ಒಳಪಡಿಸಿದಾಗ ಈಗ ಆತ ಏನೇ ಮುಚ್ಚಿಟ್ಟಿದ್ರು ಅಥವಾ ಯಾವುದೋ ಬಲವಂತಕ್ಕೆ, ಯಾವುದೋ ಒತ್ತಡಕ್ಕೆ, ಯಾವುದೋ ಷಡ್ಯಂತ್ರಕ್ಕೆ ಆತ ಈಗ ಬಂದಿದ್ರು ಮಂಪರು ಪರೀಕ್ಷೆಯಲ್ಲಿ ಅದೆಲ್ಲವೂ ಜಗಜ್ಜಾಹೀರಾಗತ್ತೆ. ಹಾಗಾಗಿ ಪ್ರಕರಣದ ದಿಕ್ಕು, ಪ್ರಕರಣದ ಆಂಗಲ್ ಬದಲಾಗತ್ತೆ. ಅಕಸ್ಮಾತ್ ಶೋಧ ಕಾರ್ಯವನ್ನೇ ಮುಂದುವರಿಸ್ತಾರೆ ಅಂತಂದ್ರೆ ಹಾಗಿದ್ರೆ ದೂರುದಾರ ಬಹಳ ಪ್ರಬಲವಾಗಿ ಪ್ರಭಾವವಾಗಿ ತನಿಖೆ ಆಗ್ಲೇಬೇಕು ಅಂತ ಪಟ್ಟು ಹಿಡಿದು ಕೂತಿದ್ದಾನೆ, ಏನ್ ಮಾಡಕ್ ಹೊರಟಿದ್ದಾನೆ, ಏನ್ ಹೇಳಕ್ ಹೊರಟಿದ್ದಾನೆ ಅನ್ನೋದು ಕೂಡ ಆಗ ಮತ್ತೊಂದು ರೀತಿಯಾದಂಥ ಚರ್ಚೆಗಳು ಆಗತ್ತೆ. ಇವೆರಡನ್ನೂ ಹೊರತುಪಡಿಸಿ ಇನ್ನೊಂದಷ್ಟು ದೂರುದಾರರು ಬಂದಿದ್ದಾರೆ. ನಾನು ನೋಡಿದ ಸತ್ಯ, ನಾನು ಕೂಡ ಆ ಸಂದರ್ಭದಲ್ಲಿದ್ದೆ, ನಮ್ಮನ್ನು ಈ ತನಿಖೆಗೆ ಒಳಪಡಿಸ್ಕೊಳ್ಳಿ, ನಾವು ಪ್ಲೇಸಸ್ ಅನ್ನ ತೋರಿಸ್ತೀವಿ ಅಂತ. ಅವುಗಳನ್ನ ಇನ್ನೂ ಟಚ್ಚೇ ಮಾಡಿಲ್ಲ, ಹಾಗೆ ಪೆಂಡಿಂಗ್ನಲ್ಲಿ ಇಟ್ಕೊಂಡಿದ್ದಾರೆ. ಅದ್ರ ಬಗ್ಗೆನೂ ತನಿಖೆ ಆಗ್ಬೇಕಾಗತ್ತೆ. SIT ಈ ಮೊದಲ ದೂರುದಾರನ ವಿಚಾರವನ್ನ ಹಾಗೆ ಇಟ್ಟು ಇನ್ನುಳಿದ ದೂರುದಾರರ ಬಗ್ಗೆ ಏನಾದ್ರೂ ಗಮನ ಕೊಡ್ತಾರಾ ಗೊತ್ತಿಲ್ಲ. SIT ಏನ್ ನಿರ್ಧಾರ ತೆಗೆದುಕೊಳ್ಳುತ್ತೆ, ಯಾವ ಆಂಗಲ್ನಲ್ಲಿ ನಿರ್ಧಾರವನ್ನ ತೆಗೆದುಕೊಳ್ಳುತ್ತೆ, ಅದು ಈ ಪ್ರಕರಣಕ್ಕೆ ಎಷ್ಟು ಗಂಭೀರವಾಗಿ ಪರಿಣಾಮವನ್ನ ಬೀರಬಹುದು, ಎಲ್ಲವೂ ಕೂಡ ಪ್ರಶ್ನೆಗಳ ಸುರಿಮಳೆಯೇ ಇದೆ.
ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಆದಿತ್ಯ, ಲೈವ್ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಆದಿತ್ಯ, ಈ ಪ್ರಕರಣದಲ್ಲಿ ಇನ್ನೊಂದಷ್ಟು ದೂರುದಾರರು ಮುಂದೆ ಬಂದಿದ್ದಾರೆ. ಈ ತರ ನಾವು ನೋಡಿದ್ವಿ ಅಂತ ಹೇಳ್ತಿದ್ದಾರೆ, ನಮ್ಮನ್ನು ಕಾರ್ಯಾಚರಣೆಗೆ ಬಳಸ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ಇನ್ನೊಂದು ಕಡೆಯಲ್ಲಿ ದೂರುದಾರನನ್ನು ಮಂಪರು ಪರೀಕ್ಷೆಗೆ ಒಳಪಡಿಸಬೇಕು ಅನ್ನುವಂಥ ಆಗ್ರಹ ಹೆಚ್ಚಾಗಿದೆ. ದೂರುದಾರ ಶೋಧ ಮಾಡಲೇಬೇಕು ಅಂತ ಪಟ್ಟು ಹಿಡಿದು ಕೂತಿದ್ದಾನೆ. ನಾನಾ ಪ್ರಶ್ನೆಗಳು, ಏನ್ ಮಾಡ್ಬೋದು ಎಸ್ I T ಅಧಿಕಾರಿಗಳು? ಇವತ್ತಿನ ಸೂಚನೆ ಮುನ್ಸೂಚನೆ ಏನಾದರೂ ಸಿಗ್ತಾ ಇದೆಯಾ? ಇವತ್ತು ಎಸ್ I T ಕಚೇರಿಲೇನೆ ತನಿಖೆ ಮಾಡ್ತಾರೆ ಅಥವಾ ಶೋಧ ಕಾರ್ಯಕ್ಕೆ ಬರ್ತಾರೆ ಅಂತ? ಎಸ್ I T ಕಚೇರಿ ಸುತ್ತಮುತ್ತ ಯಾವ ಥರದ ವಾತಾವರಣ ಇದೆ, ಏನ್ ಡೆವಲಪ್ಮೆಂಟ್ ಆಗ್ತಾ ಇದೆ ಆದಿತ್ಯ?
ನೀತಿ, ಹೌದು, ಇವತ್ತು ಕೂಡ ಉತ್ಖನನ ಕಾರ್ಯಾಚರಣೆಗೆ ಬ್ರೇಕ್ ಹಾಕಲಾಗಿದೆ. ಇವತ್ತು ಎಸ್ I T ಕಚೇರಿಯಲ್ಲಿ ಅನಾಮಿಕ ದೂರುದಾರನನ್ನ ಕರೆಸಿ ಆತನನ್ನ ವಿಚಾರಣೆಗೆ ಒಳಪಡಿಸುವಂತ ಸಾಧ್ಯತೆ ಇದೆ. ಪ್ರಮುಖವಾಗಿ ಈಗಾಗಲೇ ಒಂದು ಹಂತದ ತನಿಖೆ ಮುಗ್ದಿದೆ. ಅಂದ್ರೆ ಏನು ಮಾರ್ಕ್ ಮಾಡಿರುವಂಥ, ಇನಿಷಿಯಲ್ ಆಗಿ ಮಾರ್ಕ್ ಮಾಡಿರುವಂಥ ಜಾಗಗಳ ಪೈಕಿ ಇನ್ನೂ ಹೆಚ್ಚುವರಿ ಎರಡು ಜಾಗದಲ್ಲಿ ಉತ್ಖನನ ಮಾಡಿದ್ದಾರೆ. ಒಟ್ಟು ಹದಿನೇಳು ಜಾಗದಲ್ಲಿ ಉತ್ಖನನ ಮಾಡಿದ್ದಾರೆ. ಒಂದು ಜಾಗದಲ್ಲಿ ಭೂಗರ್ಭದ ಅಡಿಗಡೆಯಿಂದ ಅಸ್ಥಿಪಂಜರ ಸಿಕ್ಕಿದ್ರೆ, ಇನ್ನೊಂದು ಜಾಗದಲ್ಲಿ ಅದಕ್ಕೆ ಪೂರಕವಾಗಿ ಮೇಲ್ಭಾಗದಲ್ಲಿ ಒಂದು ಅಸ್ಥಿಪಂಜರ ಸಿಕ್ಕಿದೆ. ಮತ್ತು ಇತರ ಜಾಗದಲ್ಲಿ ಸಿಕ್ಕಂತ ಸಾಕ್ಷಿಗಳು ಮತ್ತು ಸ್ಥಳೀಯವಾಗಿ ಮುಂದೆ ಬಂದಿರುವಂಥ ಸಾಕ್ಷಿದಾರರು ಇವರ ಆ ಹೇಳಿಕೆಯ ಆಧಾರದಲ್ಲಿ ಎಸ್ I T ತನಿಖೆಯನ್ನು ತೀವ್ರಗೊಳಿಸುವಂತ ಸಾಧ್ಯತೆ ಇದೆ. ಅಂದ್ರೆ ಒಂದು ಕ್ಲಾರಿಟಿಯನ್ನ ಈಗ ಪಡ್ಕೋಬೇಕಾಗಿದೆ. ಇನ್ನು ಮುಂದಕ್ಕೆ ಉತ್ಖನನ ಮಾಡೋದಂದ್ರೆ ಈಗಾಗಲೇ ಸಾಕಷ್ಟು ಜಾಗಗಳಲ್ಲಿ ಮಾಡಿದ್ರು ಕೂಡ ಬಹುತೇಕ ಜಾಗಗಳಲ್ಲಿ ಏನು ಸಿಕ್ಕಿಲ್ಲ. ಹಾಗಾಗಿ ಸರ್ಕಾರ ಸೇರಿದಂತೆ ಎಸ್ I T ಮುಂದೆ ಕೂಡ ಸಾಕಷ್ಟು ಸವಾಲುಗಳಿದೆ. ಸಾರ್ವಜನಿಕವಾಗಿ ಅಭಿಪ್ರಾಯಗಳು ಬದಲಾಗ್ತಾ ಇದೆ. ಇನ್ ಕೇಸ್ ಇನ್ನು ಮುಂದಕ್ಕೆ ಆತ ಹೇಳಿದ ಜಾಗದಲ್ಲಿ ಉತ್ಖನನ ಮಾಡಬೇಕು ಅಂದ್ರೆ ಒಂದು ಬಲವಾದ ಸಾಕ್ಷ್ಯಗಳು ಬೇಕಾಗುತ್ತೆ, ಬಲವಾದ ಸುಳಿವು ಬೇಕಾಗುತ್ತೆ. ಹಾಗಾಗಿ ಆ ಸಾಕ್ಷ್ಯಗಳ ಆಧಾರದಲ್ಲಿ ಈಗ ಎಸ್ I T ತನಿಖೆಗೆ ಇಳಿದು ಇಳಿದಿದೆ. ಇದರ ಜೊತೆಗೆ ಈ ಪ್ರಕರಣದ ಮೂಲ ಅಂದ್ರೆ ಆತ ಏನು ಪಶ್ಚಾತ್ತಾಪ ಪತ್ರವನ್ನ ಬರೆದಿದ್ದ ಮತ್ತು ಪಶ್ಚಾತ್ತಾಪ ಪತ್ರ ಬರೆದ ಬಳಿಕ ನ್ಯಾಯಾಲಯದ ಮುಂದೆ ಆತ ಹಾಜರುಪಡಿಸಿದ್ದಂತ ಒಂದು ಅಸ್ಥಿ ಪಂಜರ, ಒಂದು ಬುರುಡೆ ಏನಿದೆ, ಸೊ ಆ ಬುರುಡೆ ಎಲ್ಲಿಂದ ಬಂತು, ಆತ ಎಲ್ಲಿಂದ ತಂದಿದ್ದ, ಯಾವ ಜಾಗದಿಂದ ತಂದಿದ್ದ, ಆತನಿಗೆ ಅಲ್ಲಿಗೆ ಕರ್ಕೊಂಡು ಹೋದಂಥವ್ರು ಯಾರು, ಯಾರೆಲ್ಲ ಆತನ ಜೊತೆಗೆ ಇದ್ರು ಮತ್ತು ಅಲ್ಲಿ ಆ ಒಂದು ಅಸ್ಥಿ ಪಂಜರ ಸಿಗುವಂತ ಸಂದರ್ಭ ಬೇರೆ ಜಾಗಗಳಲ್ಲಿ ಯಾಕೆ ಸಿಗ್ತಾ ಇಲ್ಲ, ಸೊ ಹೀಗೆ ಹತ್ತು ಹಲವು ರೀತಿಯ ಪ್ರಶ್ನೆಗಳನ್ನ ಆತನ ಮುಂದಿಡುವಂತ ವಿಚಾರಗಳು ಕೂಡ ಇದೆ. ಆ ಆತ ತಂದಂತಹ ಬುರುಡೆ ಏನಿದೆ ಅದರ ಮೂಲ ಏನು, ಅದರ ಬಗ್ಗೆ ತನಿಖೆ ಮಾಡೋದಕ್ಕೆ ಎಸ್ I ಟಿಗೆ ಸದ್ಯ ನಿರ್ಧಾರ ಮಾಡಿರೋದು. ಆ ಇದರ ಜೊತೆಗೆ ಈ ಒಂದು ತನಿಖೆಯನ್ನ ಮಾಡ್ತಾ ಇರುವಂತಹ ಜೊತೆಗೆ ಈಗಾಗಲೇ ಸಿಕ್ಕಿರುವಂತಹ ಒಂದು ಅಸ್ಥಿ ಪಂಜರದ ಜಾಗ ಏನಿದೆ ಅಲ್ಲಿ ಯಾರನ್ನ ಈತ ಹೂತು ಹಾಕಿದ್ದ, ಅವರ ಹಿನ್ನೆಲೆ ಏನು ಅನ್ನುವಂಥ ರೀತಿಯಲ್ಲೂ ಕೂಡ ಈಗ ತನಿಖೆ ಮಾಡೋದಕ್ಕೆ ಎಸ್ I T ಮುಂದಾಗಿದೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ಸಾಕಷ್ಟು ದಾಖಲೆಗಳನ್ನ ಸೇರಿಸ್ಕೊಂಡಿದ್ದಾರೆ. ಅಂದ್ರೆ ಯು ಡಿ ಆರ್ ದಾಖಲೆಗಳಾಗಿರ್ಬೋದು, ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಆಗಿರ್ಬೋದು, ಈಗ ಅಲ್ಲಿನ ಸ್ಥಳೀಯ ಪಂಚಾಯತ್ ಅದು ಏನು ಅವರ ಮೂಲಕವೇ ಯು ಡಿ ಆರ್ ಆಗಿರ್ಬೋದು ಅಥವಾ ಪೋಸ್ಟ್ ಮಾರ್ಟಮ್ ಮೂಲಕ ಆಗಿದೆ ಅಂತ ಹೇಳಿದ್ರು ಕೂಡ ಅದರ ಹಿನ್ನೆಲೆ ಏನು ಅನ್ನೋದನ್ನ ಎಸ್ I T ಕೆದಕಬೇಕಾಗುತ್ತೆ. ಯಾಕಂದ್ರೆ ಅರಣ್ಯ ಭೂಮಿಯಲ್ಲಿ ಆ ಒಂದು ಶವವನ್ನ ದಫನ ಮಾಡಲಾಗಿರೋದು, ಆ ಅಸ್ಥಿಪಂಜರ ಸಿಕ್ಕಿರೋದು ಒಂದು ಅರಣ್ಯ ಭೂಮಿಯಲ್ಲಿ. ಹಾಗಾಗಿ ಈಗ ಆಗಿರುವಂತಹ ಒಂದು ತನಿಖೆ ಅಥವಾ ಈಗ ಆಗಿರುವಂತಹ ಒಂದು ಉತ್ಖನನಗಳ ಆಧಾರದಲ್ಲೇ ಈಗ ಎಸ್ I T ತನಿಖೆ ಮಾಡೋದಕ್ಕೆ ನಿರ್ಧಾರ ಮಾಡಿದೆ. ಯಾಕಂದ್ರೆ ಸರ್ಕಾರಕ್ಕೂ ಕೂಡ ಸಾಕಷ್ಟು ಒತ್ತಡ ಇದೆ, ವಿಪಕ್ಷಗಳು ಕೂಡ ಏನೂ ಅನೇಕ ಜಾಗದಲ್ಲಿ ಸಾಕಷ್ಟು ಉತ್ಖನನ ಮಾಡಿದ್ರು ಕೂಡ ಏನೂ ಸಿಗ್ತಾ ಇಲ್ಲ ಅಂತ ಹೇಳುವಂಥ ಸಂದರ್ಭ ಸರ್ಕಾರದ ವಿರುದ್ಧ ಮುಗಿಬಿದ್ದಂಥ ಘಟನೆಗಳು ನಡೆದಿತ್ತು. ಮತ್ತು ಬಿಜೆಪಿ ನಿಯೋಗ ಕೂಡ ನಿನ್ನೆ ಬಂದು ಧರ್ಮಸ್ಥಳ ಕ್ಷೇತ್ರಕ್ಕೆ ಬಂದು ಭೇಟಿ ಮಾಡಿ ಅಲ್ಲಿ ಆಕ್ರೋಶವನ್ನು ಹೊರ ಹಾಕಿದ್ದಾರೆ. ಮತ್ತೆ ಇದರ ಹಿಂದೆ ಒಂದು ಷಡ್ಯಂತ್ರ ಇದೆ, ಒಂದು ಮಾಫಿಯಾ ಇದೆ, ಹೀಗೆ ಹತ್ತು ಹಲವು ರೀತಿಯ ಆರೋಪಗಳನ್ನು ಕೂಡ ಮಾಡಿದ್ದಾರೆ. ಹಾಗೆ ಈ ಸರ್ಕಾರದ ಮುಂದೆ ಕೂಡ ಸಾಕಷ್ಟು ಸವಾಲುಗಳು ಇದೆ. ಇವತ್ತು ನಡೆಯುವಂಥ ಅಧಿವೇಶನದಲ್ಲೂ ಕೂಡ ಈ ವಿಚಾರ ಈ ವಿಚಾರ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗುತ್ತೆ. ಹಾಗಾಗಿ ಸರ್ಕಾರ ಕೂಡ ಇದಕ್ಕೆ ರೆಡಿಯಾಗಿರ್ಬೇಕಾಗುತ್ತೆ. ಸೊ ಎಸ್ ಐ ಟಿ ಅಧಿಕಾರಿಗಳು ಈಗ ಇಲ್ಲಿವರೆಗೂ ಏನೆಲ್ಲ ಮಾಹಿತಿಗಳನ್ನ ಕಲೆ ಹಾಕಿದಾರೋ ಅದರ ಆಧಾರದಲ್ಲಿ ಇವತ್ತು ಆ ವಿಚಾರಗಳನ್ನ ಸದನದಲ್ಲಿ ಮಂಡಿಸುವಂತ ಸಾಧ್ಯತೆಗಳು ಕೂಡ ಇದೆ. ಹಾಗಾಗಿ ಎಸ್ ಐ ಟಿ ಇವತ್ತು ಯಾವುದೇ ಉತ್ಖನನವನ್ನ ಮಾಡದೆ ಅನಾಮಿಕ ದೂರುದಾರ ಸೇರಿದಂತೆ ಆತನ ಆತನ ಪರವಾಗಿ ಬಂದಿರುವಂತಹ ಸಾಕ್ಷಿದಾರರು ಅವರನ್ನ ವಿಚಾರಣೆ ಮಾಡುವಂತ ಒಂದು ಸಾಧ್ಯತೆಗಳು ಇದೆ. ಇದರೊಂದಿಗೆ ಆ ತಂದಂತಹ ಬುರುಡೆಯ ವಿಚಾರವಾಗಿ ಕೂಡ ತನಿಖೆ ನಡೆಯುತ್ತೆ. ಮೊನ್ನೆ ಮೊನ್ನೆ ಒಂದು ಹೊಸ ದೂರುದಾರರು ಕೂಡ ಎಂಟ್ರಿ ಆಗಿದ್ರು. ಸೊ ಅವರು ಕೂಡ ಒಂದು ಮಹಿಳೆಯ ಸಾವಿನ ವಿಚಾರವನ್ನು ಉಲ್ಲೇಖ ಮಾಡಿದ್ರು ಮತ್ತು ಆತ ಆ ಘಟನೆ ನಡೆದಿದ್ದು ಎರಡು ಸಾವಿರದ ಹತ್ತರಲ್ಲಿ, ಅಲ್ಲೂ ಕೂಡ ಆ ಒಂದು ಮಹಿಳೆಯ ಅನುಮಾನಾಸ್ಪದ ಸಾವು ಅಂತ ಅವ್ರು ಹೇಳಿದ್ದಾರೆ. ಇದರೊಂದಿಗೆ ಆ ಅನಾಮಿಕ ದೂರುದಾರ ಕೂಡ ತನ್ನ ಒಂದು ಪಶ್ಚಾತ್ತಾಪದ ಪತ್ರದಲ್ಲೂ ಕೂಡ ಒಂದು ಮಹಿಳೆಯ ವಿಚಾರವನ್ನ ಉಲ್ಲೇಖ ಮಾಡಿದ್ದ. ಶಾಲಾ ಬಾಲಕಿಯ ವಿಚಾರದ ಜೊತೆಗೆ ಒಂದು ಮಹಿಳೆಯ ಶವವನ್ನ ಹುತ್ತು ಹಾಕಿದ್ದೀನಿ ಅನ್ನುವಂಥ ರೀತಿಯಲ್ಲೂ ಕೂಡ ಆತ ಉಲ್ಲೇಖ ಮಾಡಿದ್ದ. ಹಾಗಾಗಿ ಇದಕ್ಕೂ ಏನಾದರೂ ಆತನ ಪಶ್ಚಾತ್ತಾಪದ ಪತ್ರಕ್ಕೂ ಮತ್ತು ಈ ಪ್ರಕರಣಕ್ಕೆ ಏನಾದರೂ ಲಿಂಕ್ ಇದೆಯಾ, ಹೀಗೂ ಕೂಡ ಅನುಮಾನಗಳು ಕೂಡ ಇದೆ. ಹಾಗಾಗಿ ಇವತ್ತು ಜಯಂತ ಟಿ ಏನಿದ್ದಾರೆ ಅವರು ಮತ್ತೆ ಎಸ್ ಐ ಟಿ ಕಚೇರಿಗೆ ಭೇಟಿ ನೀಡ್ತಾರೆ. ಅವರು ನೀಡಿರುವಂತಹ ಒಂದು ದೂರು, ಅವರು ಎತ್ತಿರುವಂತಹ ವಿಚಾರದ ಕುರಿತಾಗಿಯೂ ಕೂಡ ಎಸ್ ಐ ಟಿ ತನಿಖೆ ಮಾಡುವ ಸಾಧ್ಯತೆ ಇದೆ. ಮೊದಲಿಗೆ ಅವರಿಗೆ ಧರ್ಮಸ್ಥಳ ಪೊಲೀಸ್ ಠಾಣೆಗೆ ಹೋಗಿ ದೂರು ನೀಡೋದಕ್ಕೆ ಹೇಳಿ ಆ ಬಳಿಕ ಎಸ್ ಐ ಟಿಯ ಹೆಗಲಿಗೆ ಆ ಪ್ರಕರಣ ಬೀಳುವಂತ ಸಾಧ್ಯತೆಗಳು ಕೂಡ ಇದೆ. ಯಾಕಂದ್ರೆ ಹಿಂದೆ ಅವರು ಮಾಡಿರುವಂತಹ ಆರೋಪಗಳು ಧರ್ಮಸ್ಥಳ ಪೊಲೀಸ್ ಠಾಣೆಯ ಮೆಟ್ಟಿಲನ್ನ ಹತ್ತಿ ಆ ಬಳಿಕ D G I G P Saleem ಅವರು ಆ ತನಿಖೆಯನ್ನ ಎಸ್ ಐ ಟಿ ಮಾಡಬೇಕು ಅಂತ ಆದೇಶವನ್ನ ನೀಡಿದರು. ಹಾಗಾಗಿ ಇಲ್ಲೂ ಕೂಡ ಒಂದು ಆರ್ ಟಿ ಐ ಮೂಲಕ ತೆಗೆದಿರುವಂತಹ ಒಂದು ದಾಖಲೆ ಸಾಕಷ್ಟು ಅನುಮಾನಗಳನ್ನ ನಿರ್ಮಾಣ ಮಾಡ್ತಾ ಇದೆ. ಯಾಕಂದ್ರೆ ಅದರಲ್ಲಿ ಅಪರಿಚಿತ ಶವ ಅಂತ ಉಲ್ಲೇಖ ಮಾಡಿದ್ದಾರೆ ಮತ್ತು ಅದೇ ದಿನದಲ್ಲಿ ಅದನ್ನ ದಫನ ಮಾಡಲಾಗಿದೆ ಅನ್ನುವಂಥ ಕುರಿತಾಗಿ ಕೂಡ ಅವರು ಆರ್ ಟಿ ಐಯಿಂದ ಮಾಹಿತಿಯನ್ನ ತೆಗೆದಿದ್ದಾರೆ. ಇದರ ಸತ್ಯಾಸತ್ಯತೆ ಏನು ಅಂತ, ಇನ್ ಕೇಸ್ ಅದು ಅಪರಿಚಿತ ಶವವಾಗಿದ್ದರೆ ಯಾಕೆ ಅದನ್ನ ಒಂದೇ ದಿನದೊಳಗೆ ದಫನ ಮಾಡಿದ್ರು, ಒಂದಿಷ್ಟು ದಿನ ಪ್ರಕಟಣೆಯಲ್ಲಿ ಇಡಬೇಕು ಅನ್ನುವಂಥ ಪ್ರೋಟೋಕಾಲ್ ಕೂಡ ಇದೆ, ರೂಲ್ಸ್ ಇದೆ.
Okay,
ಸೊ ಅದನ್ನ ಮೀರಿ ಯಾಕಲ್ಲಿ ದಫನ ಮಾಡಲಾಯಿತು, ಈ ಎಲ್ಲ ಪ್ರಶ್ನೆಗಳು ಈಗ ಸಾರ್ವಜನಿಕ ವಲಯದಲ್ಲಿ ಮೂಡಿರೋ ಕಾರಣದಿಂದಾಗಿ ಜಯಂತ್ ಅವರನ್ನ ಕೂಡ ಇವತ್ತು ಕರೆದು ಅವರಿಂದ ಮಾಹಿತಿಯನ್ನ ಪಡೆದು ಆ ವಿಚಾರವನ್ನ ಕೂಡ ಎಸ್ ಐ ಟಿ ತನಿಖೆ ಮಾಡುವ ಎಲ್ಲಾ ಸಾಧ್ಯತೆಗಳು ಕೂಡ ಇದೆ. ಇನ್ ಕೇಸ್ ಎಲ್ಲವೂ ಕೂಡ ಲಿಂಕ್ ಆದ್ರೆ ಮುಂದೆ ಉತ್ಖನನ ಮಾಡೋದಕ್ಕೆ ಪೂರಕವಾದಂತಹ ಅಂಶಗಳು ಈ ತನಿಖೆಯಿಂದ ಲಭ್ಯವಾದರೆ ಮತ್ತೆ ಉತ್ಖನನ ನಡೆಯುವಂತಹ ಸಾಧ್ಯತೆಗಳು ಕೂಡ ಇದೆ. ನೀತಿ.
fine, thank you Aditya.